ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತು ಸಾಯಂಕಾಲದ ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಮದುವೆಗೆ ಹೋಗಬೇಕು, ಮದುವೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಟೈಮ್ ಬಂದು ಏಳುವರೆ ಆಗಿಬಿಟ್ಟಿದೆ. ಇಲ್ಲೇ ಹತ್ರದಲ್ಲೇ ಮದುವೆ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಹೇಳಿಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ರಕ್ಷಿ ಏನೋ ಬರಲ್ಲ ಅಂದ, ಅವ್ನು ಬರ್ತಾನೇನೋ ಏನೋ ಗೊತ್ತಿಲ್ಲ, ಅವನನ್ನು ಕೇಳಿದ್ದೀನಿ ಬಾರು ಅಂತ ಹೇಳಿಬಿಟ್ಟು. ಅವನು ಇವತ್ತೆಲ್ಲರೂ ಇದ್ದಾರಲ್ವ, ಇವಾಗೆಲ್ಲ ರಜೆ ಮುಗಿಸ್ಕೊಂಡು ಬಂದಿರೋದ್ರಿಂದ ಅವನು ಖುಷಿ, ಅವ್ರ ಅಕ್ತಿರೆಲ್ಲ ಸಿಕ್ಕಿದ್ದಾರೆ. ಅದಕ್ಕೆ ನಾನು ಇಲ್ಲೇ ಇರ್ತೀನಿ ಕಣಮ್ಮ, ಬರಲ್ಲ ನೀವು ಹೋಗಿ ಅಂತ ಹೇಳಿದ್ದಾನೆ. ಅವ್ನು ಯಾವಾಗಲೂ ಹಿಂಗೆ ಮಾಡ್ತಾನೆ, ನಾವು ಇನ್ನೇನು ಹೋಗಬೇಕು ಅನ್ನೋ ಟೈಮಲ್ಲಿ ಬರ್ತೀನಿ ಕಣಮ್ಮ ಅಂತ ಹೇಳ್ತಾನೆ. ಇವಾಗಲೂ ಹಂಗೆ ಮಾಡ್ತಾನೆ ಏನೋ ಗೊತ್ತಿಲ್ಲ. ನಾನು ಅಷ್ಟರಲ್ಲಿ ಬೇಗ ಬೇಗ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಫಸ್ಟು ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ. ಫಸ್ಟು ರೆಡಿ ಆಗಿಬಿಡೋಣ. ನಮ್ಮ ಮನೆಯವರು ಏನೋ ಕೆಲಸ ಇದೆ ಅಂತ ಹೋಗಿದ್ದಾರೆ, ಅಷ್ಟರಲ್ಲಿ ಅವರು ನಾನು ಬಂದುಬಿಡ್ತಾರೆ. ಅದಕ್ಕೆ ಅಷ್ಟರಲ್ಲಿ ನಾನು ಸ್ಟ ಅಷ್ಟರಲ್ಲಿ ನಾನು ರೆಡಿ ಆಗಬೇಕು. ಬನ್ನಿ, ಫಸ್ಟ್ ರೆಡಿಯಾಗಿ ಆಮೇಲೆ ಸಿಗ್ತೀನಿ. ರೆಡಿಯಾಗಿದ್ದಾಯಿತು. ನಾನು ಅವಾಗಲೇ ಹೇಳಿದ್ನಲ್ಲ, ರಕ್ಷಿ ನಾನು ಹೊರಡ್ಬೇಕಾದ್ರೆ ನಾನು ಬರ್ತೀನಿ ಕಣಮ್ಮ ಅಂತ ಅಂತಾನೆ. ಇವಾಗಲೂ ಹಂಗೆ ಆಯಿತು, ನಾವು ರೆಡಿಯಾಗಿ ನೀನು ಹೊರಡ್ಬೇಕಾದ್ರೆ ನಾನು ಬರ್ತೀನಿ ಅಂತ ಅಂದ. ಇವಾಗ ಅವನು ಕರ್ಕೊಂಡು ಹೋಗಬೇಕು. ರೆಡಿಯಾಗಿದ್ದಾಯಿತು, ಈ ರೀತಿ ರೆಡಿಯಾಗಿದ್ದೀನಿ. ಇವಾಗ ಹೋಗಬೇಕು. ಬನ್ನಿ ಹೋಗೋಣ. ಎಲ್ಲ ರೆಡಿಯಾಗಿದ್ದಾರೆ, ನಾನೇ ಅಷ್ಟೇನೇನೆ. ಬನ್ನಿ ಹೋಗೋಣ ಹೊರಗಡೆ.
ಕೇಳಜ್ಜಿಗೆ ಏನ್ ಸೂಪರ್ ಆಗಿ ಕಾಣ್ತಾವನೆ ಮೊಮ್ಮಗ ಅಂತ ಮುತ್ತು. ಯಾಕೆ ಬೇಜಾರಾಗಿ ಅದನ್ನ ಅಲ್ಲೇ ಬಿಟ್ಬಿಟ್ಟ. ಏನಪ್ಪ
ಕತ್ಲೆ ಬೇರೆ ಬಂದಿಲ್ಲ ಅಂದರೆ ಹಂಗೆ ಮುಯ್ ಕೊಟ್ಬಿಟ್ಟು ಮಾತಾಡ್ಸ್ಕೊಂಬರೀರಂತೆ ನಡ್ರಿ. ಬಂದಿದ್ದಾಯಿತು ಮದುವೆಗೆ. ಜನ ತುಂಬ ರಶ್ ಇದ್ದಾರೆ ಅನ್ಸುತ್ತೆ, ನೋಡೋಣ. ನಾವು ತುಂಬ ಲೇಟಾಗೆ ಬಂದಿದ್ದೀವಿ. ನೋಡಿ, ಒಳಗಡೆ ಹೋಗ್ತಾ ಹೋಗ್ತಾ ಇದ್ದಂಗೆ ನೆನ್ನೆ welcome drink ಇತ್ತು. ನಮ್ಮ ಮನೆಯವ್ರು ಕುಡಿದ್ರು, ನಾನೇನು ಕುಡಿಲಿಲ್ಲ, ನಂಗೆ ಈ ಥರದ್ದು ಇಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ಸ್ಟೇಜು ಫ್ರೀಯಾಗಿತ್ತು. ಅವಾಗ ಜನಗಳೆಲ್ಲ ಬರ್ತಾಯಿದ್ರು. ಆಲ್ರೆಡಿ ಎಂಟೂವರೆ ಎಂಟು ಮುಕ್ಕಾಲು ಆಗ್ಬಿಟ್ಟಿತ್ತು. ನಮ್ಮ ಮನೆಯವರು ಇಲ್ಲ ಬೇಗ ಫೋಟೋ ತೆಗೆಸ್ಕೊಂಡು ಹೋಗ್ಬಿಡೋಣ ಊಟ ಮಾಡ್ಕೊಂಡು ಅಂತ ಹೇಳಿಬಿಟ್ರು. ಹಾಗಾಗಿ ಆಯಿತು ಅಂತ ಹೇಳಿಬಿಟ್ಟು ನನ್ನ ತಂಗಿನ ಒಂದು ಸ್ವಲ್ಪ ಹೊತ್ತು ಮಾತಾಡಿಸ್ತಾ ಇದ್ದೆ. ನನ್ನ ತಂಗಿ ಇವಳು ತುಂಬಾ ಕಾಮಿಡಿ ಮಾಡ್ತಾಳೆ. ನನಗೆ ಫೋಟೋ ತೆಗೆಸ್ಕೊಳ್ಳೋದಕ್ಕೂ ಬಿಡ್ತಾ ಇರಲಿಲ್ಲ, ಅಷ್ಟೊಂದು ಕಾಮಿಡಿ ಮಾಡ್ತಾಯಿದ್ಲು. ನನಗಂತೂ ಫೋಟೋ ತೆಗೆಸ್ಕೋಬೇಕಾದ್ರೂ ನಗು ಬರ್ತಾಯಿತ್ತು. ತುಂಬ ಚೆನ್ನಾಗಿ ಮಾತಾಡಿಸ್ತಾಳೆ, ಒಂದು ಸ್ವಲ್ಪನೂ ಬೇಜಾರಾಗಲ್ಲ, ಅಷ್ಟೊಂದು ಚೆನ್ನಾಗಿ ನಗ್ನಗ್ತಾ ಮಾತಾಡ್ತಾಳೆ. ತುಂಬ ಕಾಮಿಡಿಯಾಗಿರುತ್ತೆ ಅವಳ ಮಾತು.
ಇಲ್ಲಿ ಬಾಯ್ಲಿ ಹಾಯ್ ತಿಂತವಳ ಕಡೆ ಅವ್ಳು ತಿಂದಾದ್ರೂ ಬರಲ್ಲ. ಈ ಅಪ್ಪ ಮಗ ಇಬ್ ಮಗಳು ಇಬ್ರು ಒಂದು. ನಮ್ಮ ಮಂಜೆ ಆದ್ರೆ ಅಕ್ಕ ಬಾ ಬಾ ಅಂತಾಳೆ. ಇವ್ರಿಬ್ರು ರೋಡಲ್ಲಿ ಸಿಕ್ಕಿದ್ರೆ ಅಲ್ಲೇ ರೋಡಲ್ಲೇ ಮಾತಾಡ್ತಾರೆ, ಟಾಟಾ ಬಾಯ್ ಬಾಯ್ ಅಷ್ಟೇ. ಇಲ್ಲಿ ಅಮ್ಮ ಇಲ್ಲ ನೋಡು, ಹಾಯ್ ಮಾಡಲ್ವಾ? ಬಾಯ್ಲಿ ಬಾಯ್ಲಿ ಅಮ್ಮ, ನಾಚಿಕೆ ಅವಳಿಗೆ. ಎಲ್ಲ ಒಬ್ರಿಗಿಂತ ಒಬ್ರು ಮಿಂಚಿಂಗು.
ನನ್ನ ನಾದ್ನಿ, ದೊಡ್ಡ ನಾದ್ನಿ.
ನನ್ನ ತಂಗಿನ ಮಾತಾಡ್ಸ್ಕೊಂಡು ನಾವಿನ್ನು ಹೊರಡ್ತೀವಿ ಕಣೆ ಅಂತ ಹೇಳ್ಬಿಟ್ಟು ಕೆಳಗಡೆ ಊಟಕ್ಕೆ ಬಂದ್ವಿ. ನನ್ನ ಮೈದ ಬಂದು ಕೆಳಗಡೆ ಇದ್ದರು. ಇವಳು ಮೇಲ್ಗಡೆ ಎಲ್ಲ ಮದುವೆ ಮನೆಯಲ್ಲೆಲ್ಲ ಓಡಾಡ್ತಾಯಿದ್ಲು. ಕೆಳಗಡೆ ಎಲ್ಲ ಅವ್ರನ್ನ ಮಾತಾಡಿಸ್ಕೊಂಡು ಊಟಕ್ಕೆ ಕೂತ್ಕೊಂಡ್ವಿ. ನಾನು ಊಟಕ್ಕೆ ಊಟಕ್ಕೆ ಕೂತ್ಕೊಂಡಾಗ ನನ್ನ ತಂಗಿನಂತೂ ತುಂಬ ನೆನೆಸ್ಕೊತಾ ಇದ್ದೆ. ಅವಳಿಗೆ ಫಂಕ್ಷನ್ ಊಟ ಮಾಡಬೇಕು ಅಂತ ಅನಿಸ್ತಾ ಇತ್ತಂತೆ, ಹಾಗಾಗಿ ಅವಳನ್ನ ತುಂಬ ನೆನೆಸ್ಕೊತಾ ಇದ್ದೆ ನಾನು ಊಟ ಮಾಡಬೇಕಾದ್ರಂತೂ.
ನೆನ್ನೆದೇ ಕಂಟಿನ್ಯೂಷನ್ ಬ್ಲಾಗು. ಇವತ್ತು ತಿಂಡಿಗೆ ಬಂದು ಆಲೂ ಪರೋಟ ಮಾಡಿ, ಬೀಟ್ರೂಟ್ ಪಲ್ಯ ಮಾಡಿ, ಚಟ್ನಿ ಮಾಡಿದ್ದೀವಿ. ತುಂಬಾ ಚೆನ್ನಾಗಾಗಿತ್ತು. ನಮ್ಮ ಅತ್ತೆ ಅಂತೂ ಇನ್ನೊಂದು ದಿನ ಮಾಡಿಕೊಡು, ತುಂಬ ಚೆನ್ನಾಗಾಗಿದೆ ಅಂತ ಹೇಳ್ತಾಯಿದ್ರು. ತುಂಬ ದಿನಗಳಾಗ್ಬಿಟ್ಟಿತ್ತು ನಾನು ಮಾಡಿ. ಇವತ್ತು ರಕ್ಷಿ ಬೇಕು, ರಕ್ಷಿ ಅಲ್ಲ ಯಶು ಬೇಕು ಅಂತ ಅಂದ. ಚಿಕ್ಕಮ್ಮರೆಲ್ಲ ಬಂದಿದ್ದಾರೆ, ಅದಕ್ಕೆ ಅವನಿಗೋಸ್ಕರ ಮಾಡಿದೆ, ಯಶುಗೋಸ್ಕರ. ಎಲ್ಲರದು ತಿಂಡಿ ಆಯಿತು. ಇವಾಗ ಅಮ್ಮಾರೆಲ್ಲ, ನಾವು ನೈಟ್ ಮದುವೆಗೆ ಹೋಗಿದ್ವಲ್ಲ, ಆ ಮದುವೆಗೆ ಅಮ್ಮಾರು ಮತ್ತು ನಮ್ಮ ರಿಲೇಷನ್ ಎಲ್ಲ ಸ್ವಲ್ಪ ಬರೋರಿದ್ದಾರೆ. ಇವಾಗ ತಿಂಡಿ ತಿನ್ನಬೇಕು, ಎಲ್ಲ ಕೆಲಸ ಆಯಿತು. ಇವಾಗ ಚಿಕ್ಕಮ್ಮರನ್ನು ಅಲ್ಲೊಂದು ಇಲ್ಲೊಂದು ಫಂಕ್ಷನ್ ಅಂತ ಎಲ್ಲ ಹೋಗಿದ್ದಾರೆ. ಮಧ್ಯಾಹ್ನದಷ್ಟರಲ್ಲಿ ಮತ್ತೆ ಎಲ್ಲ ಜಾಯ್ನ್ ಆಗ್ತಾರೆ. ಇವಾಗ ತಿಂಡಿ ತಿನ್ನಬೇಕು.
ಪರವಾಗಿಲ್ಲ, ಸುಮಾರಾಗಿ ಬಂದಿದೆ, ತೆಳ್ಳಗೆ ಮೆತ್ತಗೆ ಚೆನ್ನಾಗಿ ಬಂದಿದೆ. ನಮ್ಮ ಅತ್ತೆ ತುಂಬ ಇಷ್ಟಪಟ್ಟರು, ಆಲೂ ಪರೋಟ ಚೆನ್ನಾಗಿದೆ ಕಣೆ ಅಂತ. ಇವಾಗ ತಿಂಡಿ ತಿನ್ನಬೇಕು. ಒಂದು ಸ್ವಲ್ಪ ಸೀದಂಗೆ ಆಗಿದೆ ಅನಿಸುತ್ತೆ. ಮತ್ತೆ ಏನು ಕಂಪ್ಲೇಂಟ್ ಹೇಳಿಲ್ಲ, ಚೆನ್ನಾಗಿದೆ ಕಣೆ ಅಂತ ತಿಂತಾಯಿದ್ರು. ಇನ್ನೂ ಒಂದಿನ ಮಾಡಿಕೊಡೆ ಅಂದರು. ಹಾಂ ಆಯಿತು ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಅದಕ್ಕೆ ಇದಕ್ಕೆ ಮೊಸರು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಯಾರೂ ಮೊಸರು ಕಾಂಬಿನೇಷನ್ ಇಷ್ಟಪಡಲ್ಲ, ಅದಕ್ಕೆ ನಾನು ಚಟ್ನಿ ಮಾಡಿ ಬೀಟ್ರೂಟ್ ಪಲ್ಯ ಮಾಡಿದ್ದೀನಿ. ಏನೇ ಮಾಡಿದ್ರು ನಮ್ಮ ಮನೇಲಿ ಪಲ್ಯ ಈ ಥರದ್ರಿದ್ರೇ ತಿನ್ನೋದು, ಚಟ್ನಿ ಈ ಥರದ್ದೆಲ್ಲ ಇದ್ದರೆ ತಿನ್ನಲ್ಲ. ಚೆಲ್ಬಿಟ್ಟಲ್ಲ ಯಶಸ್
ಸ್ವಲ್ಪ ಚಲ್ಲಿ ಏನಾಗೋದು.
ಅವತ್ತು ನೋಡಿ ಇವ್ರು ಬಂದು, ಇವರು ನಮ್ಮ ಅಣ್ಣ ಅದಕ್ಕೆ ಬಂದು ಬರ್ತಾಯಿದ್ರು. ಬರಬೇಕಾದ್ರೆ ರೇಗಿಸ್ತಾ ಇದ್ದ ಅವನು. ಪರ್ಪಲ್ ಕಲರ್ ಶರ್ಟ್ ಹಾಕ್ಕೊಂಡಿದ್ದಾನಲ್ಲ ಅವನು ನಮ್ಮ ಅಣ್ಣ, ಮತ್ತು ಇವ್ರು ಅದಕ್ಕೆ ಇವರು ಇವನಂತೂ ಸಖತ್ತು ರೇಗಿಸ್ತಾನೆ ನನ್ನ, ಅದಕ್ಕೆ ರೇಗಿಸ್ತಾ ಇದ್ದ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಟ್ಟು ಬರಬೇಕಾದ್ರೆ ಎಂಟ್ರ್ ಆಗ್ತಾ ಇದ್ದಂಗೆನೇ ರೇಗಿಸ್ತಾ ಇದ್ದ ನನ್ನ. ಇವರೆಲ್ಲರೂ ನಾನು ನೈಟ್ ಮಾ ನೈಟು ನನ್ನ ಮದುವೆಗೆ ಹೋಗಿದ್ನಲ್ಲ, ಅದೇ ಮದುವೆಗೇ ಬೆಳಗ್ಗೆಗೆ ಎಲ್ಲರೂ ಬಂದಿದ್ದರು. ನಾನು ತುಂಬ ದಿನದಿಂದ ಬನ್ನಿ ಬನ್ನಿ ಅಂತ ಕರೀತಾ ಇದ್ದೆ ಎಲ್ಲರೂ. ಅದಕ್ಕೆ ಇಷ್ಟು ದೂರ ಮದುವೆಗೆ ಬಂದಿದ್ದೀವಲ್ಲ, ಹಾಗೆ ಹೋಗಿ ಬರೋಣ ಅಂಥೇಳಿ ಎಲ್ಲರನ್ನೂ ಮಾತಾಡಿಕೊಂಡು ನಿಶು ಮನೆಗೆ ಹೋಗ್ಬಿಟ್ಟು ಹೋಗೋಣ ಅಂಥೇಳಿ ಎಲ್ಲರೂ ಬಂದಿದ್ದರು. ತುಂಬ ಖುಷಿಯಾಯಿತು ನಮ್ಗೆ. ಅವತ್ತು ಇನ್ನೂ ಒಂದು ಫಂಕ್ಷನ್ ಬೇರೆ ಇತ್ತು, ಹಾಗಾಗಿ ನಾನು ಹಿಂದಿನ ದಿನವೇ ಈ ಮದುವೆ ಮುಗಿಸ್ಕೊಂಡು ಬಂದುಬಿಟ್ಟೆ. ಯಾಕಂದರೆ ಈಗ ನೋಡಿ, ನಾನು ಬೆಳಗ್ಗೆ ಮದುವೆಗೆ ಹೋಗಿದ್ರೆ ನನಗೂ ತುಂಬ ರಿಸ್ಕ್ ಆಗಿಬಿಡೋದು ಅಂತ ನಾನು ಆಮೇಲೆ ಅಂದ್ಕೊಂಡೆ. ನಾವು ನೈಟು ಮದುವೆಗೆ ಹೋಗಿ ಬಂದಿದ್ದೆ ಸರೋಯ್ತು. ನಾನು ಬೆಳಗ್ಗೆಗೆ ಮತ್ತೆ ನಮಗೆ ಊರಲ್ಲಿ ಒಂದು ಫಂಕ್ಷನ್ ಇತ್ತು, ನಾನು ಹೋಗಿ ಆ ಫಂಕ್ಷನನ್ನು ಅಟೆಂಡ್ ಮಾಡಿದೆ. ಚಿಕ್ಕಮ್ಮರೆಲ್ಲರೂ ಬಂದರು, ನೆಂಟರೆಲ್ಲ ಹೋಗೋಷ್ಟರಲ್ಲಿ ಅವ್ರು ಬಂದರು. ನಾವೆಲ್ಲ ಹೋಗಿ ಫಂಕ್ಷನನ್ನು ಅಟೆಂಡ್ ಮಾಡಿಬಿಟ್ಟು ಬಂದ್ವಿ. ನಮ್ಮ ಮನೆಯವರು ಬೇರೆ ಫಂಕ್ಷನನ್ನು ಅಟೆಂಡ್ ಮಾಡೋಕ್ಕೆ ಹೋಗಿದ್ರು.
ಕೀಳಕ್ಕೆ ಇದು ತಗೊಂಡೋಗ್ಬೇಕಾ ಈಗ?
ನಾವು ಆರಾಮಾಗಿ ಹೊಲ್ತಕ್ ಹೋಗೋಣ ಅಂದರೆ ಮಾವಿನಕಾಯಿ ಕಿತ್ಕೊಬರ್ಬೇಕಂತ ಈಗ ನಮ್ಮ ಮನೆಯವ್ರು ಕಲ್ಲಿ ತಗೊಂಡು ಹೋಯ್ತಾ ಇದ್ದೀವಿ. ಇವಾಗ ನಾವು ಹೊಲ್ದ ಹತ್ರ ಬಂದಿದ್ದೀವಿ. ಚಿಕ್ಕಮ್ಮರು ಆಲ್ರೆಡಿ ಅವಾಗಲೇ ಬಂದರು, ನಾವು ಹೊಲ್ದ ಹತ್ರ ಹೋಗ್ತೀವಿ ಅಂತ. ನಾನು ನಾನು ಸುಮ್ಮನೆ ಮಲಗಿದ್ದೆ, ಅವ್ರೇನು ಕೇಳಲಿಲ್ಲ ಬರ್ತೀಯ ಅಂತ, ನಾನು ಏನು ಹೇಳಲಿಲ್ಲ. ಇವಾಗ ನಾನು ನಮ್ಮ ಮನೆಯವ್ರು ಇಬ್ಬರೂ ಸ್ವಲ್ಪ ಮಾವಿನಕಾಯಿ ಕಿತ್ಕೊಂಡಂಗೆ ಇವ್ರು ಬಂದಿದ್ರಲ್ಲ, ಇವ್ರು ಬಂದಮೇಲೆ ನಮಗೂ <laughs> ಮನಸ್ಸು ಇರಬೇಕಲ್ಲ ಇರೋದಕ್ಕೆ. ನಾವು ಬಂದಿದ್ದೀವಿ, ಅವ್ರು ಮೇಲಿದ್ದಾರೆ ಅನಿಸುತ್ತೆ, ನಮಗೂ ಗೊತ್ತಿಲ್ಲ, ನೋಡೋಣ ಬನ್ನಿ. ಮಾವಿನಕಾಯಿ ಕಿತ್ಕೊಂಡು ಆಮೇಲೆ ಮೇಲ್ಕ್ ಹೋಗೋಣ ನೋಡಿ. ಮಾವು ಹ್ಞೂ ಆಯಿತು.
ಕತ್ಲಾಗೋಯ್ತು ಸುಮ್ಮನೆ.
ಇದರಲ್ಲೇ ಇದ್ಯಾಕೆ ತಗೊಂಬಂದಿರೋದು ಈಗ? ಏಟಾಯ್ತಾ ಮಾವಿನಕಾಯಿ ಅಂತನಾ?
ಕಾಯಿ ಕಿತ್ಕೊಳಕ್ ಕಣಮ್ಮ, ಇಕ್ಕಟ್ಟಲ್ಲಿ ಕೀಳಕ್ಕಾಗಲ್ಲ.
ಹಾಂ ಹಾಂ, ಇದಕ್ಕೆ ಹಂಗೆ ಕಿತ್ತು ಹಾಕಬಿಡೋದು ಅಂತ.
ಹ್ಮ್
ಅದೊಂದು ಸ್ವಲ್ಪ ಕಾಯಿ ಕಿತ್ಕೊಳ್ಳೋಣ ಅಂದರೆ ಎಲ್ಲ ಅವ್ರು ಕಿತ್ಕೊಳ್ತಾರತ್ತೆ. ಜಾಸ್ತಿ ದಪ್ಪಕ್ಕಿದ್ದ ಕಣ್ರಿ.
ಕಾಯಿ ಇದ್ದ ಕಣಮ್ಮ ಇಲ್ಲಿ, ನಾನೇ ಹೇಳ್ತಾ ಇಲ್ಲ.
ಹ್ಞೂ ನೋಡು, ಸ್ವಲ್ಪ ಅವ್ರು ಕಿತ್ತ ಮೇಲೆ ಮುಗೀತು.
ಅಲ್ಲಿ ಆಚೆ ಕಡೆ ನಾನು ಏನು ಹೇಳ್ದೆ ಹೇಳು.
ಹಾಂ, ಇಲ್ಲಿ ಕಡ್ ನೆನೆ ದಿನ ನಾನು ಹಸ ಕಟ್ಟಕ್ಕೆ ಬಂದಲ್ಲ, ನೀವು ಹೊಸ ಕಟ್ಟಕ್ಕೆ ಹೋಗು ಅಂದ್ರಲ್ಲ, ಅವಾಗ ಬಂದಾಗ ಎಷ್ಟೊಂದು ಕಾಯಿ ಇದ್ದೋ ಗೊತ್ತಾ?
ಹ್ಮ್
ಇಲ್ಲಿ
ಇಲ್ಲೇ ಅಷ್ಟೇ, ಇಲ್ಲಿ ಇಲ್ಲೇ ಎತ್ತಿದ್ದು
ಕೆಳಗಡೆ ಜಾಸ್ತಿ ಕಾಯಿ ಇದ್ದ ಕಣ್ರಿ.
ಬುಟ್ಟ ತಡ. ನಾನು ಅದಕ್ಕೆ ಹೇಳ್ದೆ ಮನಸ್ಸನ್ನು ಕಿತ್ಕೊಬಿಡೋಣ ಕಣಮ್ಮ ಅಂತ.
ನಾವು ಹಿಂಗೆ ಕೆಲಸ ಆಯ್ತು ನೆನೆ ದಿವಸ ನಾನು ನೋಡಿದಾಗ ಹಂಗೆ ಅನ್ಕೊಂಡೆ, ಯಾವೆಲ್ಲ ಬಿಡು ಕಿತ್ಕೊಳ್ಳೋಣ ಅಂತ.
ನಾನು ನಿಂಗೆ ಹೇಳ್ದೆ. ಓ
ಅದೇ ಇಲ್ಲಿ ಇಕ್ತೀನಿ ಈಗ ಅಂತ ಅಂದೆ. ಹೆಂಗೋ ತಿನ್ನಕ್ಕೊಂದಿಷ್ಟು ಮಾವಿನಕಾಯಿ ಸಿಕ್ಕವೆ ಇವಾಗ. ಎಲ್ಲ ಕಿತ್ಕೊಂಬಿಟ್ಟು ಇಷ್ಟೇ ಇಷ್ಟು ಮಾವಿನಕಾಯಿ ಎಲ್ಲ ಸದ್ದು ಗದ್ದಲ ಇಲ್ದಂಗೆ ಹೊಂಟೆ ಬರ್ಕಂಡ್ರಿ. ಸೂರ್ಯ ಕಣ್ಣೊಡಿತಾವನೆ. ಎಲ್ಲ ಏನೋ ಮಾಡ್ತಾವ್ರೆ ಡ್ರ್ಯಾಗನ್ ಹತ್ರ. ಯಾರೋ ಡ್ರ್ಯಾಗನ್ ಕಳ್ಳರು ಬಂದ್ಬಿಟ್ಟವ್ರಲ್ಲಪ್ಪ. ಆ ಯಾರ್ರೀ ನೀವು?
ಏನ್ ತಲೆ ಮೇಲೆ ಹೊತ್ಕೊಂತಿರ್ತೀವಲ್ಲೇ, ಇಳಿಸ್ರಲೇ ನಾಯೆಲ್ಲ ತಲೆ ಮೇಲೆ ಹೊತ್ಕೊಂಡ್
ನಾಯಿ ಚೆನ್ನಾಗವ? ಓ ಚಂದ್ರ ಆಂಟಿನ?
ಬಿಡ, ಅದು ಎಲ್ಲೆಲ್ಲಿ ಓಡಾಡೋದ ಮೈ ಮೇಲೆ ಹೊತ್ಕೊಂತಿರ್ತಾರೆ.
ಹಾ ಚೆನ್ನಾಗಿರೋ ನಾಯಿ ಮರಿಗೆ ಚೆನ್ನಾಗವ ಕಣಂಟಿ. ಏ ರಕ್ಷಿ, ಬಿಳೆ ನಾಯಿ ಎತ್ಕೋ, ಈ ನಾಯಿ ಬೇಡ ನಮ್ಗೆ.
ಸೇಮನೆ ನಮ್ಮ ಪರಮೇಶ್ವರ್ ಮನೇಲೂ ನಮ್ಮ ಮನೇಲೂ ಒಂದು ಬಿಳೆ ನಾಯಿ ಕೆನ್ನಾಯಿ ಇತ್ತು ಅವಾಗ ಜೊತೆ.
ಹಾ
ನಮ್ಮ ನಮ್ಮ ಪರಮೇಶ್ವರನವ್ರು ನಮ್ಮ ಅಪ್ಪಾಜಿ ಇದ್ದಂಗೆ ಇವಾಗ ಹಂಗ
ಚಿನ್ನಿ, ಆ ನಾಯಿ ಚೆನ್ನಾಗತ್ ಕಣ.
ಅದ ಅವ್ರು ಚೆನ್ನಾಗಿರೋದು ಅನ್ಕೊಂಡು.
ಏ ಬೇಡ ಬಿಡಲೇ.
ಚೆನ್ನಾಗ ಏ ಚೆನ್ನಾಗದೆ.
ನಮ್ ಬೆಂಗಳೂರು ಚಿಕ್ಕು, ನಮ್ ಬೆಂಗಳೂರು ಚಿಕ್ಕು ಮನೆಗೆ ಹೋಯ್ತದೆ.
ಕೂದಲೆಲ್ಲ ನೋಡಿ ಎಷ್ಟು ಚೆನ್ನಾಗದೆ.
ನಿಸು ಇದು ಮದೋಡೋಸಿ ಅದು ಸಖತ್ ಚೂಟಿ, ರಕ್ಷಿಗಿಂತ ಚೂಟಿ ಅದು.
ಹೆವಿ ಚೂಟಿ ಮಾತ್ರ.
ಕಣ್ಣಲ್ಲಿ ಮಗ ಹತ್ಕೊಂಡು ಉನ್ನಿಯೋದು ಕೀಳ ಕೇಳಿಸ್ಕೊತಾ ಇಲ್ಲ ನನ್ನ ಕೈಲಿ.
ಆ ನನ್ ಮಗ ಕೇಳಿಸಿದವಳಲ್ಲ,
ಕಿತ್ತಕ್ಲ ಮಂಗ.
ಅವನ ಅದಕ್ಕೆ ಜೀವ ತೆಗಿತಾನಲ್ಲ.
ಅವನ ಕೈಲಾಗಲ್ಲ, ಅವ್ನು ನನ್ಗೆ ಹೇಳ್ತಾನೆ, ನನ್ನ ಕೈಲಿ ಕೇಳಿಸ್ಕೊತಾ ಇಲ್ಲ.
ಭಯ ಅವನ್ಗೆ ಭಯ. ಅಯ್ಯೋ ಅವಳು ಹಿಂಗ ಯಾಕಿತ್ತು ಯಾವ್ದಾರ
ಆಪ್ರೇಷನ್ ಮಾಡ್ತಾವ್ರೆ.
ಆಂಟಿ ಒಂದು ನಾಯಿದು ಮೆಟರ್ನಡಿ ಇದಿಕ್ಕೊಬಿಡ ಆಂಟಿ.
ಓಟಾಯ್ತು. ಇಬ್ರು ಸೈನ್ಸ್ ತಗೊಂಡಿದ್ರು. ಹಾ ಕರೆಕ್ಟ್, ಇಬ್ರು ಸೈನ್ಸ್ ತಗೊಂಡಿದ್ರಲ್ಲ, ಅಲ್ಲ ಗಿಂಜಿ ಬಿಡ್ತಾವ ಹಂಗೆ ಹಂಗೆ.
ಹಾ ಪಾಪ
ಸರಿಯಾಗಿದ್ದೀರಾ ಅತ್ತೆ ಅಳಿಯ ಎಲ್ಲ? ಒಂದು ನಾಯಿದೊಂದು ಆಸ್ಪತ್ರೆ ಮಡಿಕೊಬಿಡಿ.
ನೋಡಲ್ಲಿ ಆ ನಾಯಿನೂ ತಾನೆ ಆವಾಗಿಂದ ನಮ್ಮ ಕೈಲಿ ಕೀಳಿಸ್ಕೊತ ಇವ್ನು ಬಂದ್ಬಿಟ್ಟು ಉಬ್ಬಿಸ್ಬಿಡನಲ್ಲ, ನನ್ನ ಹತ್ರ ಬಂದ್ ವ್ಯಾ ವ್ಯಾ
ನೀವು ಹೊಸೊಬ್ರು ನೀವು ಹೊಸೊಬ್ರು
ಸುಮ್ಮನಿರಲ್ಲ
ಆ ಅಪ್ಪನೇ ವಾಸಬ್ದು ಕಣೋ.
ನಿಮ್ಮ ಅಪ್ಪ ಆಗ್ಲೇ ಹದಿನೈದು ದಿನ
ಅಪ್ಪನೇ ನೋಡಿಲ್ಲ ಅದಕ್ಕೆ ಕಣ್ಲ ನೀನು.
ಆ
ನಾಳೆ ಬರೋದು.
ಚಂದ್ರಾಂಟಿ ನಮ್ಮ ಮನೆ ಕೊಟ್ಟು ಸೇಮ್ ಹಿಂದೆ ಹಿಂಗೆ ಇತ್ತು ನಾಯಿ ಮರಿ.
ಆಮೇಲೆ ಜೀರ್ ಗುಂಡ್ಕೆ ಹಾಕ್ಬಿಟ್ಟವನೆ,
ಅದು ಹೊಂಟೈತಲ್ವ ಎಲ್ಲ.
ನೋಡಪ್ಪ ಹೆಂಗ್ ಗೊತ್ತದ ಓಡ್ ಹೆಂಗ್
ಟೈಗರ್
ಚಿರತೆ
ಗೊತ್ತದ ನೋಡು.
ಹಾಕ್ಬಿಟ್ಟು ಚೀರ್ ಗುಂಡ್ಕೆ ಹಾಕ್ಬಿಟ್ಟವನ್ ಮಗ, ಎಳೆದ್ರೆ ಅದು ಕತ್ತಲ್
ತಿನ್ಕೊಂಬಿಡ್ತು.
ಇದು ಇಲ್ಲೇ ಬಿಟ್ರಿ ಇವತ್ತು ನೈಟ್ ಚಿರತೆ ಮಾಮೂಲಿ.
ಬೀರ್ಕೋಬೇಕು ಆ ತರ ಮಾಡೋಣ ಐಡಿಯಾ.
ಬಿಡೋ ನೀನು ಚೆನ್ನಾಗದೆ ತಗೊಬರ್ಲ ನಾಯಿನ ಅಂತನೋ.
ಏನಂದ್ರು
ರಕ್ಷಿ ಬಿಡು, ಎರಡು ಬಿಡು, ಆಡ್ತವೆ ನೋಡೋಣ.
ಇಲ್ಲಾಡಿ ಚೆನ್ನಾಗಿ ಪಡದಲ್ಲಿ ಅವ್ರಿಗೂ ಇಷ್ಟ.
ಏನು ಇಲ್ಲೋಡಿಲಿ ಇದು ಹೆಂಗ್ ಬತ್ತದ ಆಂಟಿ?
ರಕ್ಷಿ ಬಿಟ್ಬಿಡಣ್ಣ.
ವಿಡಿಯೋ ಮಾಡೋಣ ಬಿಡು.
ಅದು ಬತ್ತಾನೆ ಇಲ್ಲ ಕಣ ಆಂಟಿಯೋ.
ಬಿಡಲ್ಲ ನಾನು ಆಂಟಿ.
ಅಯ್ಯೋ ಇದೇನು ತಿನ್ಸ್ತಾರೆ?
ನಂಗೂ ನಾನು ಓಡಾಡ್ಸ್ಕೊತೀನಿ ನಾನು.
ಬರ ಇಲ್ಲಿ, ಬರ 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 ಬರ.
ರೂಬಿ
ಇದೇನು ಲೂಸಿ?
ಎಲೂಸಿ ಎಲೂಸಿ
ಇದು ಲೂಸಿ, ಅದು ರೂಬಿ.
ರೂಬಿ
ಓ ಚಂದ್ರ ಆಂಟಿ ನಾಯಿ ಮರಿನೇ ಚುರುಕಾಗದೆ.
ಮರಿ ಅಲ್ವಾ ಮಗ? ಎರಡು ತಿಂಗಳು ಮೂರು ತಿಂಗಳು ಮರಿ.
ಮೂರ್ ತಿಂಗಳಾಗಿಲ್ಲ, ಒಂದೂವರೆ ತಿಂಗಳು ಎರಡು ತಿಂಗಳೊಳಗೆ.
ಬೇಗ ಬೆಳ್ಕೊಬಿಡ್ತಾವ ಇವು, ತಿಂಗಳು ಕಮ್ಮಿ ಇರ್ತದೆ ಅಷ್ಟೇ.
ಅಯ್ಯೋ ಚಂದ್ರ ಆಂಟಿ.
ಸಕ್ಕ ಚುಟಿ ಆಗದೆ.
ಕಣ್ಣು ಕಣ್ಣಿಗೆ ನೋವು ಬಂದಿರ್ಬೇಕು, ಕಿತ್ ಮೇಲೆ ಸ್ವಲ್ಪ ಸ್ವಲ್ಪ ಮಂಕಾಡ್ಬಿಟ್ಟು.
ಎಬಿ ಚುಟ್ಟಿ ಕಣಕ್ಕ ಇದು.
ಹ್ಮ್
ಸುಮ್ಮನಿರು ಒಂದ್ ಸುಮ್ಮನಿರು ಸುಮ್ಮನಿರು, ಅದು ಬಿಟ್ಬಿಡು.
ಇದು ಸಕ್ಕ ಚುಟಿ ಅದು,
ರಕ್ಷಿ ದೂರ ಬಂದ್ಬಿಡು ರಕ್ಷಿತ.
ನಮ್ದೇ ಚೋಟಿ ಅದು.
ನಿಮ್ದೇ ಕಣಪ್ಪ ಚುಟಿ ಇರೋದು.
ಹಂಗೆ ವಿಡಿಯೋ ಮಾಡ್ರಿ, ಅದ ಅದೆಲ್ಲ ಹಂಗ ಹಂಗ ಆಡ್ಬೇಕು, ಅವು ಅವತ್ತರ ಚೆನ್ನಾಗಿರ್ತದೆ.
ಈ ನಾ ರಕ್ಷಿನೇ ಸುತ್ತಾವ ಬಿಸ್ಕೆಟ್ ಹಾಕ್ಬಿಟ್ಟಾನಲ್ಲ ಬೆಳಗ್ಗೆಯಿಂದ.
ಎರಡು ಕರ್ಕೊಂಡು ಹೊಂಟೋಯ್ತೀನಿ, ಕೊಟ್ಬಿಡ ನನಗೇನು.
ನಾವು ಹಾಕಿದ್ದೀನಿ.
ಇಲ್ಲ
ಅಯ್ಯೋ ಇದೇನೋ ಹಾಕ್ತಾಳೆ ಅಂತ ಬತ್ತಾನೆ ಇದೆ ನೋಡು.
ರಕ್ಷಿ ಬಿಡು ಒಂದ್ ನಿಮಿಷ ರಕ್ಷಿ.
ಯಾರು ಏನಾರ ಮಾಡ್ಕೊಳ್ಳಿ.
ಅಕ್ಕ ಏನ್ ಕೈಲಿ ನಡ್ಕೊಂಡ್ ಹೋಗಕ್ಕಾಗಲ್ಲ ಅಂತ ಏನ್ ಸರ್ಕಸ. ಆ ಚಿಕ್ಕ ಹುಡುಗರು ಇದ್ದಾಗ ಹಿಂಗೆ ಏ ಹಿಂಗ್ ಮಾಡ್ಕೊಳ್ಳಿ ಹಿಂಗೆ ಅದಂಗೆ ಹಿಂಗೆ. ಅವ್ವ ಅಪ್ಪಾಜಿ ಚಿಂಟೆ ಇರ್ಬುದ್ಮೇಲೆ ನಿಂತ್ಕೊಂಡ್ಲು. ಸಾಕು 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 ಸಾಕು.
ಇದು
ಅದೆಲ್ಲ ಶೋ
ಬಾಳ್ ಕಳ್ಸಲಿಯಾ?
ಮಾಡಿಲ್ಲ ಮಾಡಿಲ್ಲ ಮಾಡಿದೀನಿ.
ಇದು ಯಾವ್ದೋ ನಾಯಿ ಇಟ್ಕೊಂಡು ಹೆಂಗಾಡ್ಕೊಂಡು ಮೇಯ್ಸೋದ್ರೆ. ಅಯ್ಯೋ, ಓ ಅತ್ತೆ ಕಡೆ ತಿರ್ಗತ್ತದೆ, ಅದು ಕನ್ಫ್ಯೂಸ್ ಯಾಕಡೆ ಹೋಗ್ಬೇಕು ಅಂತ.
ಎಲ್ಲಿ ಕಾಣ್ತದೆ ನಾವು ಕುಯ್ಯಲ್ಲ.
ನಾಳೆ ನಾಳೆ ನಿಸು ಸುಮ್ಮನೆ ತಡೆ ಇದ್ದಂಗೆ
ಇನ್ನ ಕೊಯ್ತಾ ಇದೆಯಪ್ಪ ನೀನ್ ಬರಪ್ಪ.
ಅಲ್ಲ ಅಲ್ಲ
ಅದು ಜರಿನಾ?
ಡಿಸ್ಕಸಿಂಗ್ ಅಕ್ಕ ತಮ್ಮ.
ಬನ್ನಿ ದೊಡಮ್ಮ. ಒಂದಿನ ಸೊಪ್ಪಿಗೆ ಸಾರಿಗೆ ಯೋಚನೆ ಇಲ್ಲ.
ನಡೀರಿ, ಕೂತ್ಕೋಬೇಡಿ.
ಇಲ್ಲೆರಡು ಕಪಿಗಳು ಅಲ್ಲ, ಎರಡು ದೊಡ್ಡ ನಾಯಿ, ಎರಡು ಸಣ್ಣ ನಾಯಿ, ಎರಡು ಸಣ್ಣ ನಾಯಿ.
ಅಲ್ಲಿ ಎಷ್ಟು ದಿನ ಬರ್ತಾಂಬರಿ?
ಸ್ವಲ್ಪ ತಂಪೊತ್ತಂದರೆ ತುಂಬ ಸಾಯಂಕಾಲ ಆಗ್ಬಿಟ್ಟಿತ್ತು. ಅದಕ್ಕೆ ಎಲ್ಲರೂ ಮಾತಾಡಿಕೊಂಡು ಕೂತ್ ಕುಂತಿದ್ವಿ. ನಮ್ಮ ಮನೆಯವರು ಸಾಕು ನಡೀರಿ ಸಾಯಂಕಾಲ ಆಯಿತು ಅಂತ ಹೇಳ್ತಾಯಿದ್ರು. ಎಲ್ಲರೂ ಹುಲ್ ಕುಯ್ದು, ಆ ಚಿಕ್ಕಮ್ಮ ಹುಲ್ ಕುಯ್ತಾಯಿದ್ರು. ಅವರು ನಾನೇ ಹುಲ್ ಕುಯ್ತೀನಿ ಅಂತ ಹೇಳ್ಬಿಟ್ಟು ಅವರೇ ಹುಲ್ ಕುಯ್ದರು. ಹಂಗೆ ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಮಾತಾಡ್ಕೊಂಡು ಕೂತಿದ್ದು. ಆಮೇಲೆ ಇನ್ನೇನು ಕತ್ತಲೆ ಆಗ್ತಾಯಿದೆ ಅನ್ನೋ ಟೈಮಲ್ಲಿ ಎಲ್ಲರೂ ಹೋಗ್ತಾಯಿದ್ದೀವಿ. ಈ ನಾಯಿ ಮರಿಗಳದ್ದೊಂದು ಅವರು ಯಾರೋ ಗೊತ್ತಿಲ್ಲ ಹೊಲ್ದತ್ರ ತೊಗೊಂಬಂದು ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ಟಿದ್ರು. ನಮ್ಮದು ಡ್ರಾಗನ್ ಇದೆಯಲ್ಲ ಅಲ್ಲಿ ಮೇಲ್ಗಡೆ ಎರಡು ಮರಿ ಮಾತ್ರ. ಅದಕ್ಕೆ ರಕ್ಷಿ ಅವನಿಗೆ ಎರಡನ್ನೂ ಕೊಡೋದಕ್ಕೆ ಇಷ್ಟ ಇರಲಿಲ್ಲ. ಅವನಿಗೆ ತುಂಬ ಇಷ್ಟ ನಾಯಿಗಳು ಅಂದರೆ. ಅವನು ಯಾವುದಾದ್ರೂ ನಾಯಿ ಮರಿ ಸಿಕ್ಕಿದ್ರೆ ಸಾಕು ತರ್ತೀನಿ ಕಣಮ್ಮ ಅಂತ ಹೇಳ್ತಾ ಇದ್ದ. ಇವಾಗ ಬೇರೆ ಅದು ಅಂದರೆ ಹೊರ್ಗಡೆ ಸಿಕ್ತಾಗಲೇ ಅವ್ನು ತರ್ತೀನಿ ಅಂತ ಇದ್ದ. ಇವಾಗ ಹೊಲದಲ್ಲೇ ಬೇರೆ ನೋಡಿದ್ದಾನಲ್ವ, ಅವ್ನು ಯಾಕೆ ಬೇಜಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ನಾಯಿ ಮರಿಗಳನ್ನ ಹೊಲ್ ನಾವು ಮನೆ ಹತ್ರ ಇಟ್ಕೊಂಡು ಹೋಗ್ತಾಯಿದ್ವಿ. ಅವನು ಅದನ್ನು ಹಿಡ್ಕೊಂಬರೋದಕ್ಕೆ ತುಂಬಾ ಇದು ಮಾಡ್ತಾಯಿದ್ದ. ಪಾಪ ನಮ್ಮ ಅತ್ತೆಗೆ ನಾಯಿ ಬೇಕು, ಇದು ಯಾವುದೂ ಇಷ್ಟ ಆಗಲ್ಲ. ಅವ್ರ ಮನೆಗೆ ಹೋದ್ಮೇಲಂತೂ ಸಿಕ್ಕಾಪಟ್ಟೆ ಬೈತಾಯಿದ್ರು, ಆ ನೀವು ಯಾಕೆ ಹಿಡ್ಕೊಂಬಂದ್ರಿ ನಾಯಿನ, ಅದು ಹಂಗೆ ಹಿಂಗೆ ಬಿಚ್ಚಿ ಬಿಟ್ಬಿಡ್ತೀನಿ ನೋಡು ಅಂತ ಎಲ್ಲ ಹೇಳ್ತಾಯಿದ್ರು. ರಕ್ಷಿ ಅದಕ್ಕೆ ಹೇಳ್ತಾಯಿದ್ದ, ಅಮ್ಮ ಅಜ್ಜಿ ನೋಡಮ್ಮ ಬಿಟ್ಬಿಡ್ತದಂತೆ ನಾಯಿ ಮರಿನ ಅಂತ ಹೇಳ್ಬಿಟ್ಟು. ಅದು ಹಿಂದೆ ಮುಂದೆ ಎಲ್ಲ ಕಾಲ ಹತ್ರ ಎಲ್ಲ ಸುತ್ತಾಯಿತ್ತು. ಇನ್ನು ಚಿಕ್ಕ ಮರಿಗಳಲ್ವ, ರಕ್ಷಿಗೂ ಆಸೆ, ಮತ್ತು ಅಲ್ಲಿ ಯಾರೋ ಬಿಟ್ಟು ಹೋಗಿದ್ರು, ಅದನ್ನು ಬಿಟ್ಟು ಬರೋದಕ್ಕೂ ಮನಸ್ಸಾಗಲಿಲ್ಲ. ಹಾಗಾಗಿ ಫಸ್ಟು ಚಿಕ್ಕಮ್ಮ ನಾನು ತೊಗೊಂಡೋಗ್ತೀನಿ ಅಂದರು. ಆಮೇಲೆ ಬೇಡ ಮಗ ಅಂತ ಹೇಳಿದ್ರು. ಹಾಗಾಗಿ ಪರವಾಗಿಲ್ಲ ಎರಡೂ ಇರಲಿ ನೋಡೋಣ, ಯಾರಾದರೂ ಇಲ್ಲಿ ತೊಗೊಂಡ್ರೆ ತೊಗೊಳ್ಳಿ,
ಇಲ್ಲಾಂದರೆ ನಾವೇ ಸಾಕೋಣ ಅಂತ ಅಂದ್ಕೊಂಡು ಮನೆ ಹತ್ರ ತೊಗೊಂಬಂದ್ವಿ. ನಮ್ಮ ಅತ್ತೆ ಅದಕ್ಕೆ ರೇಗ್ತಾಯಿದ್ರು, ನಿನ್ನ ಮಗ ಹೇಳ್ದ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ಯಾ, ಹಂಗೆ ಹಿಂಗೆ ನೋಡು ಬಿಟ್ಬಿಡ್ತೀನಿ ಅವನು ತೊಗೊಂಡೋಗಿ, ನೀವಿಬ್ಬರು ಹೋಗಿ ಸ್ಕೂಲಿಗೆ ಬಿಡೋಕ್ಕೆ ರಕ್ಷಿನ ಬಿಟ್ಬಿಟ್ಟು ಬರೋಗು, ಅಷ್ಟ್ರಲ್ಲಿ ತೊಗೊಂಡೋಗಿ ಬಿಟ್ಬಿಡ್ತೀನಿ ಅಂತ ಹೇಳ್ತಾಯಿದ್ರು. ರಕ್ಷಿಗಂತೂ ಆ ನಾಯಿ ಬಂದಮೇಲೆ ಸಮಾಧಾನ ಮಾಡೋದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಅವನೇನಾದರೂ ಆಸೆಪಟ್ಟು ಹಿಡ್ಕೊಂಬಂದ್ಬಿಟ್ಟು ಹಿಡ್ಕೊಂಬಂದ್ಬಿಡ್ತಾನೆ, ಅದನ್ನು ತೊಗೊಂಡೋಗಿ ಬಿಟ್ಬಿಟ್ರೆ ಸುಮ್ಮನೆ ಅಳ್ತಾನೆ ಮನೇಲಿ. ಆಮೇಲೆ ಸ್ಕೂಲ್ ರಜೆ ಹಾಕ್ತೀನಿ ಅಂತ ಎಲ್ಲ ಮಾತಾಡ್ತಾ ಇರ್ತಾನೆ. ಹಾಗಾಗಿ ಪರವಾಗಿಲ್ಲ ನೋಡೋಣ, ಒಂದೆರಡು ದಿನ ಅಡ್ಜಸ್ಟ್ ಆದರೆ ಸಾಕೋಣ ಅಂತ ಹೇಳಿಬಿಟ್ಟು ನಾವೇ ತೊಗೊಂಬಂದು ಸಾಕ್ತಾಯಿದ್ದೀವಿ ಇವಾಗ ಸದ್ಯಕ್ಕೆ. ನೋಡೋಣ ಅದು ನಮ್ಗೆ ಅಡ್ಜಸ್ಟ್ ಆಗುತ್ತೆ ಏನೋ ನನಗೂ ಗೊತ್ತಿಲ್ಲ. ಇನ್ನು ಚಿಕ್ಕ ಮರಿಗಳೆಲ್ಲ ಚಿಕ್ಕ ಮರಿಗಳಲ್ವ, ನಮ್ಮ ನಾವು ಯಾವ ರೀತಿ ಅವನ್ನ ಅಡ್ಜಸ್ಟ್ ಮಾಡ್ಕೋತೀವೋ ಅವು ಅದೇ ರೀತಿ ಅಡ್ಜಸ್ಟ್ ಆಗ್ತವೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಪರವಾಗಿಲ್ಲ ಸಾಕೋಣ ಅಂಥೇಳಿ ತೊಗೊಂಬಂದು ಮನೆ ಹತ್ರ ಇಟ್ಕೊಂಡಿದ್ದೀವಿ. ನೋಡೋಣ ಸಾಕೋಣ ಹೆಂಗಿರುತ್ತೆ ಏನೋ ಅಂತ.
ಹೊಲ್ತವಿಂದ ಮನೆಗೆ ಬಂದು ಎಲ್ಲರಿಗೂ ಕಾಫಿ ಮಾಡಿಕೊಟ್ಟೆ, ಕುಡಿದ್ರು. ಕುಡಿದು ಇವಾಗ ಎಲ್ಲ ಟಿ ವಿ ನೋಡ್ಕೊಂಡು ಕೂತಿದ್ದಾರೆ. ಊಟ ಮಾಡೋರು ಮಾಡ್ತಾಯಿದ್ದಾರೆ. ನಾನು ಸಾಂಬಾರಿತ್ತು, ಅನ್ನ ಮಾಡಿ ಮುದ್ದೆ ಮಾಡ್ತಾಯಿದ್ದೀನಿ. ಮಾವಿನ ಹಣ್ಣು ಕುಯ್ಯೋಣ ಅಂದ್ಕೊಂಡಿದ್ದೀನಿ ಊಟಕ್ಕೆ. ಈಗ ಎಲ್ಲರಿಗೂ ಫಂಕ್ಷನ್ ಊಟ ಮಾಡಿ ಮಾಡಿ ಬೇಜಾರಾಗ್ಬಿಟ್ಟಿದೆ. ಅದೇನು ಬೇಕು ಅಂತಾರೋ ಬೇಡ ಅಂತಾರೋ ಗೊತ್ತಿಲ್ಲ. ನೋಡೋಣ, ಊಟ ಮಾಡಬೇಕಾದ್ರೆ ಮಾವಿನ ಹಣ್ಣು ಕುಯ್ಯೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಂಬಾರಿತ್ತಲ್ಲ, ಹಾಗಾಗಿ ಅಡುಗೆಯನ್ನು ಬೇಗನೆ ಆಗ್ತಾಯಿದೆ. ಬೇಗ ಊಟ ಮಾಡಿ ಮಲ್ಕೊಳ್ಳೋಣ ಅಂತ. ದಿನಾ ಫಂಕ್ಷನ್ ಅಟೆಂಡ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ ನಮಗಂತೂ. ಎಷ್ಟು ಫಂಕ್ಷನು ಅಂತ ಅಟೆಂಡ್ ಮಾಡೋದಲ್ವ. ಇವಾಗ ಅಡುಗೆ ಮಾಡಿ ಎಲ್ಲರಿಗೂ ಊಟಕ್ಕೆ ಕೊಡಬೇಕು. ಇವತ್ತು ಬೆಳಗ್ಗೆಯಿಂದ ದಿನ ಹೇಗೋಯ್ತು ಅಂತಲೇ ಗೊತ್ತಿಲ್ಲ. ಅಷ್ಟು ಬೇಗ ಬೇಗನೆ ದಿನ ಹೋಗ್ಬಿಡ್ತು ಅಂತ ಹೇಳ್ಬೋದು. ಹುಳಿ ಸಾಂಬಾರು, ಪಕ್ಕದಲ್ಲಿ ಮುದ್ದೆ ಆಗ್ತಾಯಿದೆ, ಮುದ್ದೆ ಮಾಡಬೇಕು. ಮಾವಿನ ಹಣ್ಣು ಕುಯ್ಯೋಣ ಅಂತ ತೊಗೊಂಬಂದು ಇಟ್ಟಿದ್ದೀನಿ, ನೋಡೋಣ. ಒಂದು ಸ್ವಲ್ಪ ಈಗ ಆಗಿದೆ, ಅದು ಹೋಗಿರುತ್ತೋ ಏನೋ ಗೊತ್ತಿಲ್ಲ. ಒಂದೊಂದು ಚೆನ್ನಾಗಿದೆ, ಒಂದೊಂದು ಹೋದಂಗೆ ಆಗಿದೆ. ಇವಾಗ ಆ ಬಿಸಿಲಿಗೆ ಅದು ಅದೇ ಹಣ್ಣಾಗುತ್ತೆ. ಕುಯ್ಯೋದೇನೋ ಏನೋ ಪೌಡ್ರೇನೋ ಹಾಕಂಗೆ ಇಲ್ಲ, ಬಿಸಿಲಿಗೆ ಅದೇನೆ ಆಟೋಮೆಟಿಕ್ಕಾಗಿ ನೋಡಿ ಎಷ್ಟು ಚೆನ್ನಾಗಿ ಕಲರಾಗಿ ಹಣ್ಣಾಗಿದೆ ಅಂತ. ತುಂಬ ಚೆನ್ನಾಗಿ ಹಣ್ಣಾಗುತ್ತೆ ಇವಾಗ.
ಮತ್ತು ಇದನ್ನು ಆದರೂ ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ ರಕ್ಷಿ ಹೋಗ್ತಾಳಲ್ಲ, ಆ ರಕ್ಷಿ ಹೋಗ್ತಾನಲ್ಲ ಅದೇ ಸ್ಕೂಲ್ಗೆನೇನೆ ನನ್ನ ತಂಗಿ ಮಗಳೂ ಸುತ ಹೋಗ್ತಾ ಇದ್ದಾಳೆ. ಅವಳು ತುಂಬಾ ಅಳ್ತಾಯಿದ್ಲು, ಫಸ್ಟ್ ಡೇ ಅಲ್ವಾ, ಹಾಗಾಗಿ ಅಮ್ಮ ನಾನು ಹೋಗಲ್ಲ ಕಣಮ್ಮ ಪ್ಲೀಸ್ ಅಂತ ಎಲ್ಲ. ಅವಳು ನೋಡಿ ನನಗಂತೂ ನಮ್ಮ ರಕ್ಷಿನ ಫಸ್ಟ್ ಡೇ ನನ್ನ ಸ್ಕೂಲಿಗೆ ಕರ್ಕೊಂಡೋದಾಗ ಅವ್ನು ಅಳ್ತಾ ಇದ್ನಲ್ಲ, ಅದೇ ನೆನಪಾಗ್ಬಿಡ್ತು. ನನಗೂ ಅಳು ಬಂದಂಗೆ ಆಗ್ತಾಯಿತ್ತು. ಯಾಕಂದರೆ ರಕ್ಷಿ ಪಾಪ ಆ ಸ್ಕೂಲ್ ಒಳಗಡೆ ಹೋಗೋವರೆಗೂ, ಕ್ಲಾಸ್ ರೂಮ್ ಒಳಗಡೆ ಹೋಗೋವರೆಗೂ ಸೈಲೆಂಟಾಗಿ ಇರ್ತಾಯಿದ್ದ. ಅವ್ನಿಗೆ ಬೇರೆ ಮಕ್ಕಳೆಲ್ಲ ಅಳೋದನ್ನು ನೋಡಿ ಅವನಿಗೂ ತಡ್ಕೊಳಕ್ಕಾಗ್ತಾಯಿರ್ಲಿಲ್ಲ. ಅಮ್ಮ ನಾನು ಬಂದ್ಬಿಡ್ತೀನಿ ಪ್ಲೀಸ್ ಕಣಮ್ಮ, ನಿನ್ನ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಹಿಡ್ಕೋತೀನಿ ಕರ್ಕೊಂಡು ಹೊರ್ಟೋಗಮ್ಮ ಅಂತ ಹೇಳೋನು. ಅವನ್ನ ಫಸ್ಟ್ ಡೇ ಸ್ಕೂಲಿಗೆ ಸೇರಿಸಿದಾಗ ನಾನು ಹೊತ್ಕೊಂಡು ಬಂದಿದ್ದೀನಿ ಒಂದು ಎರಡು ಮೂರು ದಿನ. ಸಖತ್ ನನಗೂ ಅಳ ಅವನಿಗೂ ಅಳ. ಯಾಕಂದರೆ ಮಕ್ಕಳು ಇಲ್ಲೇ ಅಕ್ಕಪಕ್ಕ ಅಂಗನವಾಡಿ ಇದಕ್ಕೆ ಏನಕ್ಕೆ ಹೋದ್ರೂ, ಯಾವುದೇ ನರ್ಸರಿಗೆ ಹಾಕಿದ್ರೂ, ಆದರೆ ಅವರು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ ಫಸ್ಟ್ ಡೇ ಅಂತ ಅಂದಾಗ ಅವ್ರಿಗೆ ತುಂಬಾ ಒಂಥರ ಜಾಸ್ತಿ ಫೀಲ್ ಮಾಡ್ಕೋತಾರೆ ಮಕ್ಕಳು. ಓ, ನಾವೆಲ್ಲೋ ಬೇರೆ ಕಡೆ ಹಾಕ್ಬಿಟ್ಟಿದ್ದಾರೆ ನಮ್ಮ ಅಪ್ಪ ಅಮ್ಮ ಅಂತ ಹೇಳ್ಬಿಟ್ಟು. ನಮ್ಮಮ್ಮನೂ ಹಂಗೆ ಮಾಡ್ತಾಯಿದ್ಲು. ಆ ರಕ್ಷಿ ಅಂತೂ ಇಷ್ಟೊಂದೇನು ಅಳ್ತಿರ್ಲಿಲ್ಲ, ಇವಳು ತುಂಬಾ ಅಳ್ತಾಯಿದ್ಲು. ಇಲ್ಲ ಅಮ್ಮ ಪ್ಲೀಸ್ ನಾನು ಬಂದ್ಬಿಡ್ತೀನಿ ಮಮ್ಮಿ, ಕರ್ಕೊಂಡೋಗು ಪ್ಲೀಸ್ ಮಮ್ಮಿ ಅಂತ ಎಲ್ಲ. ಅಪ್ಪಂಗೆ ಫೋನ್ ಮಾಡ್ಕೊಡು ಮಮ್ಮಿ, ನಾನು ಇವಾಗಲೇ ಬಂದ್ಬಿಡ್ತೀನಿ ಪ್ಲೀಸ್ ಪ್ಲೀಸ್ ಅಂತ ಪಾಪ ತುಂಬ ಅಳ್ತಾಯಿದ್ಲು. ನನಗಂತೂ ಅವಳು ಅವಳಳು ನೋಡೋದಕ್ಕಾಗಲಿಲ್ಲ, ಅಷ್ಟೊಂದು ಬೇಜಾರಾಗ್ತಾಯಿತ್ತು. ಹಾಗೆ ರಕ್ಷಿನೂ ಸ್ವಲ್ಪ ನಾನು ನೆನೆಸ್ಕೊಂಡೆ, ನಾನು ಪ್ರೀ ನರ್ಸರಿಗೆ ಹಾಕ್ದಾಗ ರಕ್ಷಿನೂ ಹಿಂಗೆ ಮಾಡ್ತಾಯಿದ್ದ ಅಲ್ವಾ, ಪಾಪ ಎಷ್ಟೊಂದು ಅಳ್ತಾ ಇದ್ದ ಅವನು ಅಂತ ಹೇಳ್ಬಿಟ್ಟು. ಅದಕ್ಕೇ ಡೈರೆಕ್ಟ್ ಕ್ಲಾಸ್ ರೂಮ್ ಒಳಗಡೆ ಮಕ್ಕಳನ್ನ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಇಲ್ಲಿ ಪ್ಲೇ ಗ್ರೌಂಡಲ್ಲಿ ಆಟ ಆಡೋಕ್ಕೆ ಅಂತ ಬಿಟ್ಟಿದ್ರು. ಕೆಲವೊಬ್ಬರು ಮಕ್ಕಳು ಮೈಂಡ್ ಸ್ವಲ್ಪ ಚೇಂಜ್ ಆಗಿ ಏನಾದರೂ ಆಟ ಆಡೋಕ್ಕೆ ಆಟ ಆಡೋದಕ್ಕೆ ಇರ್ಸ್ಕೋತಾರೆ ಅಂತ ಏನಾದರೂ ಅಂದ್ಕೊಂಡು ಇಲ್ಲೇ ಇರ್ತಾರೇನೋ ಅಂತ ಹೇಳ್ಬಿಟ್ಟು ಪೇರೆಂಟ್ಸು ಮತ್ತು ಮಕ್ಕಳನ್ನೆಲ್ಲ ಇಲ್ಲೇ ಆಟ ಆಡಿಸಿ ಅಂತ ಹೇಳಿ ಎಲ್ಲ ಪೇರೆಂಟ್ಸು ಮತ್ತು ಮಕ್ಕಳನ್ನ ಇಲ್ಲೇ ಗ್ರೌಂಡಲ್ಲೇ ಬಿಟ್ಟಿದ್ರು. ಇಲ್ಲೇ ಆಟ ಆಡಿಸ್ತಾಯಿರಿ, ಆಮೇಲೆ ಒಳಗಡೆ welcome ಮಾಡಿ ಕರಿತೀವಿ ಅಂತ ಹೇಳ್ಬಿಟ್ಟು. ಇವಳು ನೋಡಿ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ಲು, ಮತ್ತೊಂದು ಸ್ವಲ್ಪ ಹೊತ್ತು ಬಂದು ಅವಳು, ಮಮ್ಮಿ ನಾನು ಹೋಗಲ್ಲ ಪ್ಲೀಸ್ ಮಮ್ಮಿ, ನಾನು ಮನೆಗೆ ಬಂದುಬಿಡ್ತೀನಿ, ಇವತ್ತೊಂದಿನ ಮನೆಗೆ ಬಂದುಬಿಡ್ತೀನಿ, ನಾಳೆಯಿಂದ ಸ್ಕೂಲಿಗೆ ಬರ್ತೀನಿ ಅಂತ. ಅದಕ್ಕೆ ನನ್ನ ತಂಗಿ, ಇಲ್ಲ ನೀನು ಇವತ್ತೊಂದಿನ ಹೋಗ್ಬಿಡು, ನಾಳೆ ಮನೇಲಿ ಇಸ್ಕೊತೀನಿ ಅಂತ ಅವಳು ಕಾಮಿಡಿ ಮಾಡ್ತಾಯಿದ್ಲು. ನಾನು ಹೇಳಿದ್ನಲ್ವ, ಅವಳು ತುಂಬಾ ಕಾಮಿಡಿಯಾಗಿ ಮಾತಾಡ್ತಾಳೆ, ಅವಳು ಇರೋ ಕಡೆ ಬೇಜಾರಾಗಲ್ಲ ಅಂತಲೇ ಹೇಳ್ಬೋದು, ಅಷ್ಟೊಂದು ಚೆನ್ನಾಗಿ ಮಾತಾಡ್ತಾಳೆ. ಅವಳು ಅಲ್ಲಿಂದ ಇಲ್ಲಿಗೆ ಎತ್ಕೊಂಡು, ಇಲ್ಲಿಂದ ಅಲ್ಲಿಗೆ ಎತ್ಕೊಂಡು ಆಟ ಆಡಿಸಿ ಸ್ವಲ್ಪ ಹೊತ್ತು ಸಮಾಧಾನ ಮಾಡಿ ನಾನು ರಕ್ಷಿನ ಬಿಟ್ಟು ಬಂದುಬಿಡ್ತಾಯಿದ್ದೆ. ಆಮೇಲೆ ಅವಳ ಅಕ್ಕ ಇಲ್ಲ ಬಾ ಅಮ್ಮನ ಬಿಟ್ಬಿಟ್ಟು ಹೋಗೋಣ ಅಂಥೇಳಿ ಅಂದ್ಲು. ಅವಳಿಗೂ ಫಸ್ಟ್ ಡೇ ಅಲ್ವಾ, ಅವಳು ಮಗಳನ್ನ ಬಿಟ್ಟು ಬರಬೇಕಲ್ಲ, ಅವಳಿಗೂ ಸ್ವಲ್ಪ ಫೀಲ್ ಆಗ್ತಾಯಿತ್ತು. ಹಾಗಾಗಿ ಬಾರಕ್ಕ ಅಂತ ಅಂದ್ಲು. ಆಯಿತು, ಅವಳು ಬೇಜಾರು ಮಾಡ್ಕೋತಾಳಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದು ಹಾಫ್ ಆನ್ ಅವರ್ ಏನೋ ಆಗಿ ಆಯಿತು ಅನಿಸುತ್ತೆ ಅಲ್ಲೇ ಇದ್ವಿ ನಾವು. ಇವಳು ಅಳ್ತಾಳೆ, ಮಗಳೂ ಅಳ್ತಾಳೆ, ಅವಳು ಮಗಳನ್ನ ಬಿಟ್ಟು ಬರೋದಕ್ಕೆ ಅಮ್ಮನೂ ಇಬ್ಬರೂ ಅಮ್ಮ ಮಗಳು ಇಬ್ಬರೂ ಸುಧಾ ಅಳ್ತಾಯಿದ್ರು. ಆಯಿತು ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಆಮೇಲೆ ಒಳಗಡೆ welcome ಮಾಡೋದಕ್ಕೆಲ್ಲನೂ ರೆಡಿ ಮಾಡ್ತಾಯಿದ್ರು. ನಮ್ಮ ರಕ್ಷಿನ ಸ್ಟಾರ್ಟಿಂಗ್ ಸ್ಕೂಲಿಗೆ ಸೇರಿಸಿದಾಗ ಇಷ್ಟೊಂದೆಲ್ಲ ಇಷ್ಟೊಂದು ಚೆನ್ನಾಗಿ welcome ಮಾಡಿರಲಿಲ್ಲ. ಒಂದು ರೋಸ್ ಏನೋ ಕೊಟ್ಟು, ರೆಡ್ ರೋಸ್ನ ಕೊಟ್ಟು welcome ಮಾಡಿದ್ರು ಅಷ್ಟೇನೇನೆ. ಆದರೆ ಈ ಸರಿ ನನ್ನ ತಂಗಿ ಮಗಳನ್ನ ಕಳಿಸ್ಬೇಕಾದ್ರೆ ತುಂಬ ಚೆನ್ನಾಗಿ welcome ಮಾಡಿದ್ರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಎಲ್ಲ ಮಕ್ಳಿಗೂ ಆರತಿ ಮಾಡಿ ಫ್ಲವರ್ಸ್ನೆಲ್ಲ ಹಾಕಿ ಕೇಕ್ ಕಟ್ ಮಾಡಿ ಮತ್ತು ಬಲೂನ್ ಡೆಕೋರೇಷನ್ ಎಲ್ಲ ಮಾಡಿಸಿದ್ರು. ತುಂಬ ಚೆನ್ನಾಗಿ welcome ಮಾಡಿದ್ರು ಅಂತಲೇ ಹೇಳ್ಬೋದು. ಅವಳು ಏನು ಹೇಳಿದ್ರು ನಾನಂತೂ ಹೋಗಲ್ಲ ಮಮ್ಮಿ ಅಂತ ಹೇಳ್ತಾಯಿದ್ಲು. ಎಲ್ಲ ಮಕ್ಕಳು ಇನ್ನೇನು ಕ್ಲಾಸ್ ರೂಮ್ ಒಳಗಡೆ ಹೋಗ್ತಾ ಇದ್ದಾರೆ ಅಂದಾಗ ನಾನು ಹೋಗಲ್ಲ ಅಂದರೆ ಹೋಗಲ್ಲ ಅಂತ ತುಂಬಾ ಹಠ ಮಾಡಿಬಿಟ್ಲು. ನಾವು ಇಲ್ಲಿವರೆಗೂ ಹೋದ್ವಿ ಅಷ್ಟೇ, ಅವಳನ್ನ ಇಲ್ಲ ಇಲ್ಲಿಂದ ನೀನೇ ಹೋಗು ನಾನು ಬರಲ್ಲ ಅಂತ ಹೇಳಿದೆ. ಯಾಕಂದರೆ ಒಳಗಡೆ ಹೋಗ್ತಾ ಹೋಗ್ತಾ ನನಗೆ ಜಾಸ್ತಿ ರಕ್ಷಿನ ಬಿಟ್ಟು ಬರಬೇಕಾದ್ರೆ ಆ ರಕ್ಷಿ ಹಿಂಗೆ ಹೇಳ್ತಾ ಇದ್ನಲ್ಲ ಅಂತ ನನಗೂ ಫೀಲ್ ಆಗ್ತಾಯಿತ್ತು. ಅದಕ್ಕೆ ಇಲ್ಲ ಅಕ್ಕ ಆಯಿತು ನಾನು ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಅವಳು ಒಳಗಡೆ ಹೋದ್ಲು. ನಾವು ಆಚೆನೇ ವೆಯ್ಟ್ ಮಾಡ್ತಾಯಿದ್ವಿ. ಅವಳು ಪಾಪ ಅವತ್ತೊಂದು ದಿನ ಫುಲ್ಲು ಅಲ್ಲಿ ಒಂದು ಊಟನೂ ಮಾಡಿಲ್ಲ, ಮತ್ತು ಕೇಕ್ ಕಟ್ಟೆಲ್ಲ ಮಾಡಿದ್ರಲ್ಲ, ಕೇಕನ್ನು ಕೊಟ್ಟಿದ್ದಾರೆ ಅದನ್ನು ಸುಧಾ ತಿಂದಿಲ್ಲ.
ತುಂಬ ಹಠ ಮಾಡಿಬಿಟ್ಟಿದ್ದಾಳೆ ಅವತ್ತಂತೂ, ನಾನು ಏನೂ ತಿನ್ನಲ್ಲ ಅಂತ ಮಧ್ಯಾಹ್ನದವರೆಗೂ ಅವಳು ಹಸ್ಕೊಂಡೇ ಇದ್ದು ಆಮೇಲೆ ಮನೆಗೆ ಬಂದು ಆಮೇಲೆ ಸರೋದ್ಲಂತೆ. ಅದಕ್ಕೆ ನನ್ನ ತಂಗಿ ಹೇಳ್ತಾ ಇದ್ಲಕ್ಕ, ಆಮೇಲೆ ಬಂದು ಸರೋದ್ಲು ಕಣಕ್ಕ ಅಂತ ಹೇಳ್ಬಿಟ್ಟು. ಮಕ್ಕಳನ್ನ ಫಸ್ಟ್ನೇ ಸರಿ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ನಿಮಗೂ ಯಾರಿಗಾದರೂ ಈ ಥರ ಅನುಭವ ಆಗಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಪಕ್ಕದಲ್ಲೇ ಬರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ಮಾಡುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು ಹೇಳಿ, ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching. Love you all.